ದೇಹವೇ ದೇಗುಲ, ಶಿರವೇ ಹೊನ್ನಿನ ಕಳಸವಯ್ಯ. ಬಸವಣ್ಣವರಂತ ನನ್ನ ಕಾಲ ಕಂಬದ, ದೇಹ ದೇಗುಲದ, ಶಿರವೇ ಹೊನ್ನ ಕಳಸಾದ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಅಂತ ಹೇಳ್ತಾರೆ. ದೇಹ ದೇವಾಲಯ ಮಾಡ್ಕೋಬೇಕು ಅಂತ ಹೇಳಿದ್ರು. ಯಾರು ಮಾಡ್ಕೊಂಡ್ರು? ಕಲಬುರಗಿ ಶರಣ ಬಸಪ್ಪನವರು ದೇಹ ದೇವಾಲಯ ಮಾಡಿಕೊಂಡ್ರು. ಇವತ್ತು ದೇವರಾಗಿದ್ದಾರೆ. ದೇಹವೇ ದೇವಾಲಯ ಮಾಡಿಕೊಳ್ಳಬೇಕು. ಹೊರಗಿನ ದೇವಾಲಯ ಮನಸ್ಸಿಗೆ ಸಂತೃಪ್ತಿ ಕೊಡುತ್ತದೆ, ನೆಮ್ಮದಿ ಕೊಡುತ್ತದೆ, ಖುಷಿ ಕೊಡುತ್ತದೆ, ಒಂದು ಕ್ಷಣ ಯಾರೂ ಇಲ್ಲದವರಿಗೆ ಆಶ್ರಯ ಕೊಡುತ್ತದೆ. ಹೇಳಿದ್ರು ಅವರು.
ಕಾರ್ಯಕ್ರಮದ ಕೊನೆಗೆ ಬರ್ತಾ ಇದ್ದೇವೆ.
ಒಂದು ಒಳ್ಳೆಯ ಕನಸುಗಳು, ಮೂರು ಕನಸುಗಳನ್ನು ಹೊತ್ತುಕೊಂಡಿದ್ದಾರೆ. ಒಂದು, ಅಲ್ಲೊಂದು ಸಂಸ್ಕಾರ ಕೇಂದ್ರ ಆಗಬೇಕು. ಎರಡನೇದು ಕಲ್ಯಾಣ ಮಂಟಪ ಆಗಬೇಕು. ಹೀಗೆ ಇನ್ನೂ ಹಲವಾರು ಅಭಿವೃದ್ಧಿ ಕೆಲಸ ಮಾಡಬೇಕು ಅಂತ ಹೇಳಿದರು. ಅವರ ಕನಸುಗಳು ಬಹಳ ಒಳ್ಳೆಯ ಕನಸುಗಳದಾವ. ಚಲೋ ಒಳ್ಳೆ ರೀತಿಯಿಂದ ಮಾಡೋರಿಗೆಲ್ಲರೂ ಸಹಕಾರಿಯಾಗಿರ್ತಾರೆ. ಕೊಡಬೇಕು, ನೀಡಬೇಕು. ಹೊರಗಿನ ದೇವಾಲಯವನ್ನ ಹಣದಿಂದ ಕಟ್ಟಬಹುದು. ಈ ದೇಹ ದೇವಾಲಯ ಮಾಡಿಕೊಳ್ಳೋದು ಅಷ್ಟು ಸುಲಭವಲ್ಲ. ಇದು ಹಣದಿಂದ ಮಾಡಿಕೊಳ್ಳೋದಕ್ಕೆ ಬರೋದಿಲ್ಲ. 1 ಕೋಟಿ ರೂಪಾಯಿ ಖರ್ಚು ಮಾಡಿರಿ, 200 ಜನ 50-50 ಸಾವಿರ ರೂಪಾಯಿ ಕೊಟ್ಟರೆ ಅಂತ ಗುಡಿ ಆಗ್ತದೆ. ಗುಡಿ ಕಟ್ಟೋದು ದೊಡ್ಡದಲ್ಲ. ಆ ಗುಡಿಯ ಮುಖಾಂತರ ನಿನ್ನ ದೇಹವೇ ದೇವಾಲಯ ಮಾಡಿಕೊಳ್ಳಬೇಕು. ಅದು ಹಣದಿಂದ ಮಾಡಿಕೊಳ್ಳೋದಕ್ಕೂ ಬರೋದಿಲ್ಲ. ಹಾಗಾದ್ರೆ ಎಲ್ಲಾ ಸಾಹುಕಾರ ಮಂದಿ ತಮ್ಮ ದೇಹ ದೇವಾಲಯ ಮಾಡ್ಕೊಳ್ತಿದ್ರು, ಎಲ್ಲರೂ ಶರಣರಾಗ್ತಿದ್ರು. ಆಗಲಿಲ್ಲ, ಆಗೋದಿಲ್ಲ. ಯಾಕೆ? ಬುದ್ಧ, ಮಹಾವೀರ, ನಿಜಗುಣರಂತವರು, ಅಕ್ಕ ಮಹಾದೇವಿ ಅಂತವರು ಅರಮನೆಯನ್ನು ಬಿಟ್ಟು ಬಂದರು. ಯಾಕೆ ಸಂಪತ್ತನ್ನು ಬಿಟ್ಟು ಬಂದರು ಅಂದ್ರೆ ಇಲ್ಲಿ ಸುಖ ಇಲ್ಲ, ಇಲ್ಲಿ ದೇಹ ದೇವಾಲಯ ಮಾಡಿಕೊಳ್ಳೋದಕ್ಕೆ ಬರೋದಿಲ್ಲ ಅಂತ ಗೊತ್ತಿತ್ತು. ಅದಕ್ಕೆ ದೇಹ ದೇವಾಲಯ ಮಾಡಿಕೊಳ್ಳೋದು ಬಹಳ ದೊಡ್ಡದದೆ. ದೇವಾಲಯ ಆಗಬೇಕಂದ್ರೆ ದಾನ ದಾಸೋಹ ಮಾಡಬೇಕು, ಉಪಕಾರದ ಕೆಲಸವನ್ನು ಮಾಡ್ತಾ ಇರಬೇಕು. ನೀವೆಲ್ಲ ಗೊತ್ತಿದೆ, ತಿಳುವಳಿಕೆ ಉಳ್ಳವರಿದ್ದೀರಿ. ಒಂದು ಹೂವ ಬೆಳಗಿನ ಜಾವ ಅರಳುತ್ತದೆ, ಎಲ್ಲರಿಗೂ ಸುವಾಸನೆ ಕೊಡ್ತದೆ, ನೋಡೋದಕ್ಕೆ ಸುಂದರವಾಗಿ ಕಾಣುತ್ತದೆ, ಮಧ್ಯಾಹ್ನ ಬಾಡ್ತದೆ.
ಲಕ್ಷ್ಮೀದೇವಿಯ ಗುಡಿಯ ಅನಾವರಣ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ದೇವಸ್ಥಾನದ ಕಮಿಟಿಯವರೇ, ಸನ್ಮಾನಿತರೇ, ಮಮತೆ ತಾಯಂದಿರೇ, ಅಣ್ಣ ತಮ್ಮಂದಿರೇ, ತಮ್ಮೆಲ್ಲರ ಆತ್ಮನಿಷ್ಠ ಪರಮಾತ್ಮನಿಗೆ ಶರಣು ಸಮರ್ಪಣೆಗಳು. ಈ ಸುಂದರ ಸಂಜೆಯಲ್ಲಿ ತಾವೆಲ್ಲರೂ ಕೂಡ ಬಹಳಷ್ಟು ಭಯಭಕ್ತಿಯಿಂದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ಇಂಥ ದೇವಸ್ಥಾನಗಳು ನಮಗೆ ಯಾವತ್ತೂ ಕೂಡ ಬೇಕು. ಯಾಕೆ ಬೇಕು ಅಂದ್ರೆ, ಮನುಷ್ಯನ ದುಃಖ ದುಮ್ಮಾನಗಳು ಬಂದಾಗ, ತ್ರಾಸಾದಾಗ, ಏನೋ ಸಂಕಟ ಬಂದಾಗ, ನಮ್ಗೆ ಯಾರು ಕೇಳೋರು ಇಲ್ಲ ಅಂದಾಗ ಓಡಿ ಗುಡಿಗೆ ಬರ್ಬೇಕು ನಾವು.
ದೇವಸ್ಥಾನಕ್ಕೆ ಬಂದು ದೇವ್ರ ಮುಂದೆ ಕೂತ್ಕೊಂಡು, ದೇವ್ರ ಬಗ್ಗೆ ಮುಂದೆ ಕೂತ್ಕೊಂಡು ನಾವು ನಮ್ಮ ಅನಿಸಿಕೆ ಹೇಳ್ಕೊಂಡ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ. ಯಾಕಂದ್ರೆ ಈಗ ವಿಜ್ಞಾನಿಗಳೊಳಗ ಬಹುತೇಕ ಬಹಳ ಮಂದಿಗೆ ಸಮಯ ಸಿಗಲ್ಲ. ದೇವ್ರು ನಮಗೆ ಏನು ಕೊಟ್ಟಾನ, ನಾವು ಅವನಿಗೇನು ಕೊಟ್ಟು ವಿಚಾರ ಮಾಡಕ್ಕೆ ಒಂದು ಟೈಮ್ ಇಲ್ಲ. ದೇವ್ರು ನಮಗೇನು ಕೊಟ್ಟಾನ, ಅವನಿಗೇನು ಕೊಟ್ಟಿವಿ. ಪರಮಾತ್ಮ ಎಲ್ಲಾನು ಕೊಟ್ಟಾನ, ಗಾಳಿ ಕೊಟ್ಟಾನ, ಬೆಳೆ ಕೊಟ್ಟಾನ, ನೀರು ಕೊಟ್ಟಾನ, ಮಳಿ ಕೊಟ್ಟಾನ. ಆದ್ರೆ ಅವನಿಗೆ ನಾವೇನು ಕೊಟ್ಟಿದ್ದೀವಿ? ಈಗ ಮನೆಯಾಗಿದ್ದಾಗ ಫ್ಯಾನ್ ಹಚ್ಚಿರ್ತೀರಿ, ತಿಂಗಳು ಹೋಗಿ ಕರೆಂಟ್ ಬಿಲ್ ಬರ್ತೈತಿ. ಹೊರಗಡೆ ಬಂದಾಗ ಗಾಳಿ ಕುತ್ಕೊಂಡಿರ್ತೀರಿ, ಇಲ್ಲಿ ಗಾಳಿ ಹತ್ತಿರ್ತದೆ, ಇದಕ್ಕೆ ಯಾರು ಬಿಲ್ ಕೊಡ್ತಾರೆ? ಆರಾಮ ನೀವೆಲ್ಲ ಗಾಳಿ ಕುತ್ಕೊಂಡ್ರಿ, ಈಗ ಚಂದ ಗಾಳಿ ಹತ್ತದ. ಮನೆ ಕುತ್ಕೊಂಡು ಗಾಳಿಗೆ ಹತ್ತಿರ ಬಿಲ್ ಬೇಕಾದ್ರೆ ಇಲ್ಲಿ ಬಿಲ್ ಬೇಕಾಗಲ್ಲ. ದೇವ್ರು ಕೊಟ್ಟ ಗಾಳಿಗೆ ದೇವ್ರು ನಮ್ಗೆ ಏನ್ ಕೊಡ್ಬೇಕಂದ್ರ ಬಿಲ್ ಕೊಡೋದು ಬೇಡ, ಬಿಲ್ ಕೊಟ್ರೆ ಸಾಕು, ಪರಮಾತ್ಮ ತೃಪ್ತಿ ಆಗ್ತಾನೆ. ಯಾಕಂದ್ರೆ ಜೀವನದೊಳಗೆ ಮಾಡಬೇಕಾಗಿರ್ತಕ್ಕಂಥ ಕಾರ್ಯಗಳನ್ನ ಮಾಡ್ಕೊಂಡು ಬಂದ್ರೆ ಜೀವನ ಸುಖಮಯವಾಗಿ ನಡೀತದೆ. ಇವತ್ತು ನಾವು ಏನಾರೇ ಬಿಟ್ಟು ಬದುಕಲು ಬರ್ತದೆ. ಊಟ ಬಿಡ್ಬೋದು, ನೀರು ಬಿಡ್ಬೋದು, ನಿದ್ರೆ ಬಿಡ್ಬೋದು, ಇವೆಲ್ಲವನ್ನು ಬಿಟ್ಟು ಬದುಕಲು ಬರ್ತದೆ. ಆದ್ರೆ ಧರ್ಮ ಮತ್ತು ದೇವರನ್ನು ಬಿಟ್ಟು ಬದುಕಲಿಕ್ಕೆ ಆಗಂಗಿಲ್ಲ. ಯಾಕಂದ್ರೆ ವಿಜ್ಞಾನದೊಳಗೆ ಎಷ್ಟು ಕಷ್ಟಗಳದಾವ ಮನುಷ್ಯಗ, ಎಲ್ಲವೂ ದಾಟಿ ಬರ್ಬೇಕಂದ್ರೆ ಸಮುದ್ರವನ್ನು ದಾಟಿದ ಹಾಗೇನೆ. ಯಾಕಂದ್ರೆ ಒಂದು ಸಲ ಒಬ್ಬಕ್ಕೆ ತಾಯಿ ಜೋಳ ಬೀಸ್ತಾಳಂತ. ಜೋಳವನ್ನ ಬೀಸ್ಬೇಕಾದಾಗ ಕಬೀರ ಹಿಂದೆ ಬಂದು ತಗೊಂಡಿದ್ದ ಕಬೀರದಾಸ. ನೋಡ್ದವ ಕೈಯಾಗ ಜೋಳ ತಗೊಂಡು ಕಲ್ಲೊಳಗೆ ಹಾಕಿ ಕಲ್ಲನ್ನು ತಿರುಗಿಸಿದ್ರೆ ಎಲ್ಲ ಜೋಳ ಪುಡಿಯಾಗಿ ಹಿಟ್ಟಾಗಿ ಕೆಳಗೆ ಬೀಳ್ತಿತ್ತು. ಕಬೀರ್ ಅದನ್ನೇ ನೋಡ್ತಿದ್ದವ, ಜೋಳ ಹಾಕಿದ್ರು ಬೀಸಿದ್ರು ಕೆಳಗೆ ಹಿಟ್ಟು ಬೀಳ್ತಿತ್ತು. ಅದನ್ನೇ ನೋಡ್ತಿದ್ದ. ಅಲ್ಲಿ ಜೋಳ ಬೀಸ ಮುಗೀತು, ಕಬೀರ ಅಳಲಿಕ್ಕೆ ಚಾಲು ಮಾಡ್ದ. ಆ ತಾಯಿ ತಿರುಗಿ ನೋಡ್ತಾಳೆ, ಕಬೀರ್ ಇದು ಅಳ್ತಿದ್ದ. ಎದ್ದು ತಲೆ ಮೇಲೆ ಕೈ ಆಡ್ಸಿ, ತಮ್ಮ ಯಾಕೆ ಅಳಕತ್ತಿ, ಏನು ಬೇಕಾಗಿದೆ ನಿನಗ, ಯಾಕೆ ಅಳ್ತಿದ್ದಿ? ನನಗೆ ಅಳು ಬಂದಿದ್ದನ್ನು ಬೀಸೋದ್ ನೋಡಿದ್ರೆ ಅಳಕತ್ತೀನಿ ನಾವು. ನೀ ಏನು ಬೀಸಾಕತ್ತಿಲ್ಲ, ಬೀಸೋ ದುಃಖ ಆಗಲಕತ್ತ ನನಗ. ನಾ ಏನು ಬೇರೆ ವಿಷಯ ಮಂದಿ ಬೀಸುವಂಗೆ ಬೀಸಿನಪ್ಪ ನಾ. ಹಂಗಲ್ಲ, ನೀ ಏನು ಜೋಳ ತಗೊಂಡು ಮುಖ ಹಾಕಿ ಕಲ್ಲು ತಿರುಗಿದಾಗ ಎಲ್ಲ ಜೋಳ ಪುಡಿಯಾಗಿ ಹಿಟ್ಟ ಕೆಳಗೆ ಬಿತ್ತಲ್ಲ, ಹಂಗ ಆಕಾಶ ಒಂದು ಕಲ್ಲು ಮಾಡಿ, ಭೂಮಿ ಒಂದು ಕಲ್ಲು ಮಾಡಿ, ಆಕಾಶ ಒಂದು ಕಲ್ಲು ಮಾಡಿ, ಭೂಮಿ ಒಂದು ಕಲ್ಲು ಮಾಡಿ, 84 ಲಕ್ಷ ಜೀವರಾಶಿ ನಮ್ಮ ನಿಮ್ಮೆಲ್ಲರನ್ನ ಪರಮಾತ್ಮ ಮುಂದೆ ಕುತ್ಕೊಂಡು ಮುಖ ಹಾಕಿ ತಿರುಗಿಬಿಟ್ನಂದ್ರ ಜೋಳ ಪುಡಿಯಾದಾಗ ನಾವು ಸತ್ತು ಹೋಗ್ತಿಲ್ಲ, ಏನ್ ಮಾಡೋದು ಬಂದಿತ್ತು? ಜೋಳ ಪುಡಿಯಾದಾಗ ನಾವು ಸತ್ತು ಹೋಗ್ಬಿಡ್ತೀವಿ, ಏನ್ ಮಾಡ್ಬೇಕು?
ಜ್ಞಾನಿಯಾಗಿರ್ತಕ್ಕಂಥ ಹೆಣ್ಮಗಳು ಬಂದು ಅವನಿಗೆ ಕರ್ಕೊಂಡೋಗಿ ಮ್ಯಾಗಿನ ಕಲ್ಲ ಮ್ಯಾಲಕ್ಕೆ ತೋರಿಸ್ತಾಳ, ಒಳಗೆ ಒಂದು ಸಣ್ಣ ಗುಟ್ಟ ಇತ್ತು. ಕಬೀರ, ಗುಟ್ಟ ಸುತ್ತಮುತ್ತ ಏನು ಕಾಳು ಇರ್ತಾವೆ ಎಂದು ಹೊಡೆಯಂಗಿಲ್ಲ. ಒಂದು ಚೀಲ ಬೀಸು, ಎರಡು ಚೀಲ ಬೀಸು, ಮೂರು ಚೀಲ ಬೀಸು, ಗೂಟ ಬಿಟ್ಟು ಏನು ದೂರ ಸರಿತಾವ ಅವು ಬಡಿತಾವ. ಗುಟ್ಟದ ಹತ್ರ ಏನ್ ಇರ್ತಾವ ಎಂದೂ ಹೊಡೆಯಂಗಿಲ್ಲ. ಜೊಳ್ಳು ಜೊಟ್ಟು ಒಂದು ಹಾರತೈತಿ, ಗಟ್ಟಿ ಬೀಜ ಮಾತ್ರ ಉಳಿತೈತಿ. ಹಂಗ ನಾವು ಧರ್ಮವಂತರ ಬದುಕು ಮಾಡ್ಕೊಂಡು ಬಂದ್ವಿ ಅಂದ್ರ ಸರಳವಾಗಿರ್ತಕ್ಕಂಥ ಸಂಸಾರ ನಡೀತದೆ. ದೇವರನ್ನ ಬಿಟ್ಟು ಬದುಕ್ತೀವಿ ಅಂದ್ರೆ ಬದುಕಲಿಕ್ಕೆ ಆಗಂಗಿಲ್ಲ. ಪ್ರತಿಯೊಬ್ಬರ ತಲೆಯೊಳಗೆ ಏನದ, ರೊಕ್ಕ ಬೇಕು ಅಂತ ನಾವು ಹೇಳ್ತೀವಿ. ಎದೆ ಕೈ ಹಚ್ಕೊಂಡು ಹೇಳ್ತೀವಿ, ನಾನೇ ಮಾಡೀನಿ ಅದು. ನಾನೇ ಮಾಡಿದ ಅನ್ನಕ್ಕ ನಾವು ಏನ್ ಮಾಡೀವಿ? ಕಲ್ಲು ಮಾಡಿವೆ, ಮಣ್ಣು ಮಾಡಿವೆ, ನಮಗೇನು ಮಾಡ್ಲಿಕ್ಕೆ ಬರಂಗಿಲ್ಲ. ಪರಮಾತ್ಮ ಕೊಟ್ಟಿರ್ತಕ್ಕಂಥ ದೇಣಿಗೆ ಅದು. ಕೊಟ್ಟಿರ್ತಕ್ಕಂಥ ಸಾಮಾನು ತೊಗೊಂಡು ಮನೆ ಕಟ್ಟಿಸ್ತೀವಿ, ಹೊಲ ಬೆಳೆದ ಜೋಳ ತೊಗೊಂಡು ಊಟ ಮಾಡ್ತೀವಿ. ದೇವರ ಕೊಡುಗೆ ಅದು. ಅಂಥದ್ದು ಇಟ್ಕೊಂಡು ಇವತ್ತು ನಾವು ನಾನೇ ಮಾಡೀನಿ, ನಾನೇ ಮಾಡೀನಿ ಅಂತಕ್ಕಂಥ ಭ್ರಮೆ ನಮ್ಮಲ್ಲಿ ಬಂತಂದ್ರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ಮನುಷ್ಯ ತನ್ನ ಜೀವನದೊಳಗ ಎರಡು ಮಾತು ನೆನಪಿಡ್ಬೇಕು, ಎರಡು ಮಾತು ನೆನಪು ಹಾರ್ಬೇಕಂತ. ಎರಡು ಮಾತು ನೆನಪಿಡ್ಬೇಕು, ಎರಡು ಮಾತು ನೆನಪು ಹಾರ್ಬೇಕು. ಏನು ಎರಡು ಮಾತು ನೆನಪಿಡ್ಬೇಕು? ಮೊದಲನೇದು ದೇವ್ರ ಅದಾನ ನೆನಪಿಡ್ಬೇಕು, ಹುಟ್ಟಿರ್ತಕ್ಕಂಥ ಜೀವಿಗೆ ಮರಣ ಅದ ನೆನಪಿಡ್ಬೇಕು. ಮೊದಲನೇದು ದೇವರ ಅದಾನೆ, ಮರಣದ. ಎರಡೇ ನೆನಪಾರ್ಬೇಕು. ಅಪಚಾರ ಆಗಿದ್ದು ನೆನಪಾರ್ಬೇಕು, ಆಮೇಲೆ ಯಾರಿಗಾರ ದಾನ ಕೊಟ್ಟಿದ್ದು ನೆನಪಾರ್ಬೇಕು. ದೇವ್ರ ಅದಾನಂದ್ರೆ ಅಣು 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 ಕೂಡ ಪರಮಾತ್ಮ ತಾನು ತುಂಬಿಕೊಂಡಿದ್ದಾನೆ. ಕಣ್ಣಿಗೆ ಕಾಣತಕ್ಕಂಥ ಪರಮಾತ್ಮನ ಇವತ್ತು ನಾವು ನೋಡ್ಲಿಕ್ಕೆ ಆಗಂಗಿಲ್ಲ. ಒಂದ್ಸಲ ಕಬೀರ ಅಕ್ಬರ್ ಬಾದಶಾ ಪ್ರಶ್ನೆ ಕೇಳಿದ್ನಂತ ಎಲ್ಲ ಮಂತ್ರಿಗಳಿಗೆ. ಪ್ರಶ್ನೆ ಕೇಳ್ದ, ಏನು ಕೇಳ್ದ? ದೇವ್ರು ಎಲ್ಲಿ ಅದಾನ, ಯಾವ ಕಡೆ ಮುಖ ಮಾಡ್ಯಾನ, ಏನು ಕೆಲಸ ಮಾಡ್ತಾನೆ? ಅಕ್ಬರ್ ಬಾದಶಾ ಕೇಳಿದಾಗ ಬೀರ್ಬಲ್ ಅಂತ ಎಲ್ಲರೂ ತಲೆ ಕೆಳಕೊಂಡು ಸುಮ್ಮನೆ ಗಪ್ಪ ಕೂತ್ಕೊಂಡು ಯಾರಿಗೂ ಉತ್ತರ ಸಿಗ್ಲಿಲ್ಲ. ನಾಳೆ ಬೆಳಿಗ್ಗೆ ಉತ್ತರ ತಗೊಂಡು ಬರ್ರಿ ಅಂದ. ಎಲ್ಲರೂ ಮನೆಗೆ ಹೋದ್ರು, ಊಟ ಮಾಡಿದ್ರು, ಕೂತ್ಕೊಂಡು ವಿಚಾರ ಮಾಡಿದ್ರು, ಯಾರಲ್ಲಿ ಅದು ಹೊಳಿದಲ್ಲಿ ಏನು ಗೊತ್ತಾಗಲಿಲ್ಲ ಅವರಿಗೆ. ವಿಚಾರ ಮಾಡೋದ ಕಂಡು ಬೀರ್ಬಲ್ ಮಗಳು, ಅಪ್ಪಾಜಿ, ನೀ ಏನು ವಿಚಾರ ಮಾಡಕತ್ತಿದ್ದೀನಿ ನನಗೆ ಹೇಳು ಅಂತ ಹುಡುಗಿದ.
ಬೀರ್ಬಲ್ ಅಂದ, ತಂಗಿ ನೀ ಮಲ್ಕೋ, ನಿಗೇನು ಗೊತ್ತಾಗ್ಲಿ, ಮಲ್ಕೋ, ನಾ ಎಲ್ಲ ವಿಚಾರ ಮಾಡ್ತೇನೆ. ಇಲ್ಲ ಹೇಳಂದಾಗ ಬೀರ್ಬಲ್ ಹೇಳ್ದ, ರಾಜ ಹೇಳಿದ್ದು ಹೇಳ್ದ ಮಗಳಿಗೆ. ಮಗಳಂತೂ ನಾ ಉತ್ತರ ಕೊಡ್ತೀನಿ ನಾಳೆ ಬೆಳಗ್ಗೆ ಬಂದ ಅಂತ ಹೇಳ್ತ ಹುಡುಗ. ಎಲ್ಲರ ಸಂಗಟ ಹುಡುಗಿ ಅರಮನೆಗೆ ಬಂತು. ಮಂತ್ರಿಗಳು ಮಾಂಡಲಿಕರು ಎಲ್ಲರೂ ಕೂತ್ಕೊಂಡಿದ್ರು. ರಾಜ ಕೇಳ್ದ, ಯಾರು ಉತ್ತರ ತಗೊಂಡು ಬಂದಿರಿ? ಯಾರು ಎದ್ದು ನಿಂದಿರ್ಲಿಲ್ಲ. ಹುಡುಗಿ ಎದ್ದು ನಿಂತು ಗೊತ್ತು. ಮಹಾರಾಜರೇ, ನಾ ತಂದಿನಿ ಅಂತ ಹೇಳ್ತ ಹುಡುಗ. ಉತ್ತರ ನಾ ತಗೊಂಡು ಬಂದೆ ನಾನು. ಹೇಳು, ದೇವ್ರು ಎಲ್ಲಿ ಅದಾನ? ಒಂದು ಗ್ಲಾಸ್ ಹಾಲು ತರಿಸಿ ರಾಜನ ಕೈ ಕೊಟ್ಟರು ಹುಡುಗಿ. ಮಹಾರಾಜರೇ, ಹಾಲಿನೊಳಗೆ ತುಪ್ಪ ಅದಾನಿಲ್ಲ ಅಂತ ಕೇಳ್ತದೆ. ಹಾಲಿನೊಳಗೆ ತುಪ್ಪ ಅದ. ಹಾಲನ್ನ ಕಾಯಿಸಿ ಹೆಪ್ಪಿಟ್ಟು ಬೆಣ್ಣಿನ ಕಡದಾಗ ತುಪ್ಪ ನಮಗೆ ಸಿಗ್ತದೆ. ಹಾಲಿಗೆ ಸಂಸ್ಕಾರ ಕೊಟ್ಟಾಗ ತುಪ್ಪ ಸಿಗ್ತದೆ. ಹಂಗ ಅಣು ಅಣು ತುಂಬಿರ್ತಕ್ಕಂಥ ಪರಮಾತ್ಮ ನೋಡ್ಬೇಕಂತಿದ್ದೆ ನಾವೆಲ್ಲ ಸಂಸ್ಕಾರವಂತರಾಗಬೇಕು, ದೀಕ್ಷಾ ಪಡಿಬೇಕು. ಮಾಡ್ಕೊಂಡಾಗ ಮಾತ್ರ ದೇವರ ಅನುಕರಣೆಯನ್ನು ಪಡ್ಲಿಕ್ಕೆ ಬರ್ತದೆ. ಹಾಲಿನ ತುಪ್ಪ ಹೆಂಗದ ಹಂಗ ಜಗತ್ತಿನ ತುಂಬ ಪರಮಾತ್ಮ ತಾನು ಅಡಗಿಕೊಂಡಾನ, ಕಣ್ಣಿಗೆ ಕಾಣಿಸಂಗಿಲ್ಲ. ಈಗ ಕುಸ್ಬಿ ಅದಾವ, ಶೇಂಗಾ ಅದಾವ, ಅದ್ರ
ದೇಹವೇ ದೇಗುಲ, ಶಿರವೇ ಹೊನ್ನಿನ ಕಳಸವಯ್ಯ. ಬಸವಣ್ಣವರಂತ ನನ್ನ ಕಾಲ ಕಂಬದ, ದೇಹ ದೇಗುಲದ, ಶಿರವೇ ಹೊನ್ನ ಕಳಸಾದ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಅಂತ ಹೇಳ್ತಾರೆ. ದೇಹ ದೇವಾಲಯ ಮಾಡ್ಕೋಬೇಕು ಅಂತ ಹೇಳಿದ್ರು. ಯಾರು ಮಾಡ್ಕೊಂಡ್ರು? ಕಲಬುರಗಿ ಶರಣ ಬಸಪ್ಪನವರು ದೇಹ ದೇವಾಲಯ ಮಾಡಿಕೊಂಡ್ರು. ಇವತ್ತು ದೇವರಾಗಿದ್ದಾರೆ. ದೇಹವೇ ದೇವಾಲಯ ಮಾಡಿಕೊಳ್ಳಬೇಕು. ಹೊರಗಿನ ದೇವಾಲಯ ಮನಸ್ಸಿಗೆ ಸಂತೃಪ್ತಿ ಕೊಡುತ್ತದೆ, ನೆಮ್ಮದಿ ಕೊಡುತ್ತದೆ, ಖುಷಿ ಕೊಡುತ್ತದೆ, ಒಂದು ಕ್ಷಣ ಯಾರೂ ಇಲ್ಲದವರಿಗೆ ಆಶ್ರಯ ಕೊಡುತ್ತದೆ ಹೇಳಿದ್ರು ಅವರು. ಒಂದು ಒಳ್ಳೆಯ ಕನಸುಗಳು, ಮೂರು ಕನಸುಗಳನ್ನು ಹೊತ್ತುಕೊಂಡಿದ್ದಾರೆ. ಒಂದು, ಅಲ್ಲೊಂದು ಸಂಸ್ಕಾರ ಕೇಂದ್ರ ಆಗಬೇಕು, ಎರಡನೇದು ಕಲ್ಯಾಣ ಮಂಟಪ ಆಗಬೇಕು, ಹೀಗೆ ಇನ್ನೂ ಹಲವಾರು ಅಭಿವೃದ್ಧಿ ಕೆಲಸ ಮಾಡಬೇಕು ಅಂತ ಹೇಳಿದರು. ಅವರ ಕನಸುಗಳು ಬಹಳ ಒಳ್ಳೆಯ ಕನಸುಗಳದಾವ. ಚಲೋ ಒಳ್ಳೆ ರೀತಿಯಿಂದ ಮಾಡೋರಿಗೆಲ್ಲರೂ ಸಹಕಾರಿಯಾಗಿರ್ತಾರೆ, ಕೊಡಬೇಕು, ನೀಡಬೇಕು. ಹೊರಗಿನ ದೇವಾಲಯವನ್ನ ಹಣದಿಂದ ಕಟ್ಟಬಹುದು, ಈ ದೇಹ ದೇವಾಲಯ ಮಾಡಿಕೊಳ್ಳೋದು ಅಷ್ಟು ಸುಲಭವಲ್ಲ. ಇದು ಹಣದಿಂದ ಮಾಡಿಕೊಳ್ಳೋದಕ್ಕೆ ಬರೋದಿಲ್ಲ. 1 ಕೋಟಿ ರೂಪಾಯಿ ಖರ್ಚು ಮಾಡಿರಿ, 200 ಜನ 50-50 ಸಾವಿರ ರೂಪಾಯಿ ಕೊಟ್ಟರೆ ಅಂತ ಗುಡಿ ಆಗ್ತದೆ. ಗುಡಿ ಕಟ್ಟುವುದು ದೊಡ್ಡದಲ್ಲ. ಆ ಗುಡಿಯ ಮುಖಾಂತರ ನಿನ್ನ ದೇಹವೇ ದೇವಾಲಯ ಮಾಡಿಕೊಳ್ಳಬೇಕು. ಅದು ಹಣದಿಂದ ಮಾಡಿಕೊಳ್ಳೋದಕ್ಕೂ ಬರೋದಿಲ್ಲ.
ಹಾಗಾದ್ರೆ ಎಲ್ಲಾ ಸಾಹುಕಾರ ಮಂದಿ ತಮ್ಮ ದೇಹ ದೇವಾಲಯ ಮಾಡ್ಕೊಳ್ತಿದ್ರು, ಎಲ್ಲರೂ ಶರಣರಾಗ್ತಿದ್ರು. ಆಗಲಿಲ್ಲ, ಆಗೋದಿಲ್ಲ. ಯಾಕೆ? ಬುದ್ಧ, ಮಹಾವೀರ, ನಿಜಗುಣರಂತವರು, ಅಕ್ಕ ಮಹಾದೇವಿ ಅಂತವರು ಅರಮನೆಯನ್ನು ಬಿಟ್ಟು ಬಂದರು. ಯಾಕೆ ಸಂಪತ್ತನ್ನು ಬಿಟ್ಟು ಬಂದರು ಅಂದ್ರೆ ಇಲ್ಲಿ ಸುಖ ಇಲ್ಲ, ಇಲ್ಲಿ ದೇಹ ದೇವಾಲಯ ಮಾಡಿಕೊಳ್ಳೋದಕ್ಕೆ ಬರೋದಿಲ್ಲ ಅಂತ ಗೊತ್ತಿತ್ತು. ಅದಕ್ಕೆ ದೇಹ ದೇವಾಲಯ ಮಾಡಿಕೊಳ್ಳೋದು ಬಹಳ ದೊಡ್ಡದದೆ. ದೇವಾಲಯ ಆಗಬೇಕಂದ್ರೆ ದಾನ ದಾಸೋಹ ಮಾಡಬೇಕು, ಉಪಕಾರದ ಕೆಲಸವನ್ನು ಮಾಡ್ತಾ ಇರಬೇಕು. ನೀವೆಲ್ಲ ಗೊತ್ತಿದೆ, ತಿಳುವಳಿಕೆ ಉಳ್ಳವರಿದ್ದೀರಿ. ಒಂದು ಹೂವ ಬೆಳಗಿನ ಜಾವ ಅರಳುತ್ತದೆ, ಎಲ್ಲರಿಗೂ ಸುವಾಸನೆ ಕೊಡ್ತದೆ, ನೋಡೋದಕ್ಕೆ ಸುಂದರವಾಗಿ ಕಾಣುತ್ತದೆ, ಮಧ್ಯಾಹ್ನ ಬಾಡ್ತದೆ, ಸಂಜೆ ಮಣ್ಣೊಳಗೆ ಮಣ್ಣಾಗಿ ಹೋಗ್ತದೆ. ಅದರ ಒಂದು ದಿನದ ಬಾಳು ಸಾರ್ಥಕಗೊಳ್ತದೆ. ಇಷ್ಟೆಲ್ಲ ತಿಳುವಳಿಕೆ ಉಳ್ಳಂತ ಮನುಷ್ಯ ನಿನ್ನ ಬದುಕು ಕೂಡ ಸಾರ್ಥಕ ಆಗಬೇಕು ಅಂದ್ರೆ ಒಂದಿಷ್ಟು ಒಳ್ಳೆಯ ಕೆಲಸವನ್ನ ಮಾಡು, ಉಪಕಾರದ ಕೆಲಸವನ್ನ ಮಾಡು, ಹಿತವಾದ ಕೆಲಸವನ್ನ ಮಾಡು. ನೀನು ಮಾಡುವ ಹಿತವಾದ ಕೆಲಸ ನಿನಗೂ ಹಿತವನ್ನೇ ಕೊಡುತ್ತದೆ. ಯಾಕೆ? ನಾವು ಬಿತ್ತಿದ್ದನ್ನ ನಾವು ಬೆಳೀತೇವೆ, ಅದನ್ನೇ ನಾವು ಉಣ್ತೇವೆ. ಒಳ್ಳೇದು ಬಿತ್ತಿದ್ರೆ ಒಳ್ಳೇದು ಬೆಳಿತೀರಿ, ಕೆಟ್ಟದ್ದು ಬಿತ್ತಿದ್ರೆ ಕೆಟ್ಟದ್ದು ಬೆಳಿತೀರಿ. ಯಾವುದನ್ನು ಬಿತ್ತಬೇಕು ಅನ್ನೋದು ನಿಮಗೆ ಬಿಟ್ಟಿರ್ತಕ್ಕಂತಹದ್ದು. ಇವತ್ತು ದೇವಸ್ಥಾನ ಕಟ್ಟಿರಿ, ನೋಡೋದು ಕೂಡ ಸಂತೋಷ ಆಗ್ತದೆ. ಒಳಗೆ ಹೋದ ಕೂಡಲೇ ಅವ್ರ ಅಂತಾರೆ, ಒಳಗೆ ಹೋದವರು ಯಾವ ಪುಣ್ಯಾತ್ಮರು ಈ ಗುಡಿ ಕಟ್ಟಿರ್ಬೇಕಪ್ಪ, ಅವ್ರಿಗೆ ಒಳ್ಳೇದಾಗ್ಲಿ ಅಂತಾರೆ. ಪುಣ್ಯ ಸಂಗ್ರಹವಾಗ್ತಾ ಇರ್ತದೆ. ಹಂಗ ಪುಣ್ಯ ಹೆಂಗ್ ಸಂಗ್ರಹ ಆಗ್ತದೆ ಹೇಳ್ತೀನಿ ನಿಮಗೆ. ಇಲ್ಲಿ ಬಂದ ಕೂಡಲೇ ಇದು ನೋಡಿದ ಕೂಡಲೇ ಖುಷಿ ಆಯ್ತಲ್ಲ, ಆ ಖುಷಿ ಪುಣ್ಯವಾಗಿ ಪರಿವರ್ತನೆ ಆಗ್ತದೆ. ಇನ್ನೂ ಕೆಲವು ಮಂದಿ ಇರ್ತಾರೆ, ಚಲೋ ದಾರಿ ಒಳಗೆ ಕಲ್ಲು ಮುಳ್ಳು ಹಾಕಿ ದಾರಿ ಬಂದ್ ಮಾಡೋರು ಇರ್ತಾರೆ. ಅವಾಗ ಅಂತೀರಿ, ಹೋಗುವಾಗ ಒಮ್ಮೆ ಬರುವಾಗ ಒಮ್ಮೆ ಏನಂತೀರಿ, ಯಾವ ಹಾಕ್ಯಾನಪ್ಪ ಈ ಕಲ್ಲು ದಾರಿ ಒಳಗ, ಇಷ್ಟಂದ್ರೆ ಸಾಕು ಅವನ ಪಾಪ ಸಂಗ್ರಹ ಆಗ್ತಾನೇ ಇರ್ತದೆ. ಪುಣ್ಯ ಪಾಪಗಳು ಹಿಂಗೇ ಸಂಗ್ರಹ ಆಗೋದು, ನಮಗ್ ಗೊತ್ತಿಲ್ದಾಗೆ ಸಂಗ್ರಹ ಆಗ್ತವೆ. ನೀವು ಯಾರಿಗೆ ಕಾಣಬೇಕು ಅಂತ ಕೆಲಸ ಮಾಡೋದಲ್ಲ, ನಿಮ್ಮ ಒಳ್ಳೆ ಕೆಲಸ ನಿಮ್ಮ ಮನಸಾರೆ ಮಾಡಿದ್ರಿ ಅಂದ್ರ ಪುಣ್ಯ ತಾನೇ ಸಂಗ್ರಹಗೊಳ್ತಿರ್ತದೆ. ಕೆಟ್ಟ ಕೆಲಸ ಮಾಡಿದ್ರೆ ಪಾಪ ಅದು ಸಂಗ್ರಹ ಆಗ್ತಿರ್ತದೆ. ಪಾಪ ಪುಣ್ಯಗಳು ದುಃಖವನ್ನ ಸುಖವನ್ನ ಎರಡೂ ಕೊಡ್ತಕ್ಕಂಥವು. ಯಾರು ಪುಣ್ಯ ಮಾಡ್ತೀರಿ ಸುಖದಿಂದ ಬದುಕ್ತೀರಿ, ಸಂತೋಷದಿಂದ ಬದುಕ್ತೀರಿ. ಯಾರು ಪಾಪ ಮಾಡ್ತೀರಿ ದುಃಖ ಅನುಭವಿಸ್ತೀರಿ. ಹಾಗೆ ಇವತ್ತೊಂದು ಅಪರೂಪದ ಗುಡಿಯನ್ನ ಎಲ್ಲ ಹಿರಿಯರಾಗಿರ್ತಕ್ಕಂಥವ್ರು ಸೇರಿ, ಈ ನ್ಯಾಯವಾದಿಗಳು, ಎಲ್ಲ ನ್ಯಾಯವಾದಿಗಳು ಸೇರಿ ಈ ಕಾಲನಿಯವರು ಒಂದು ಸುಂದರವಾದ ದೇವಸ್ಥಾನ ಕಟ್ಟಿದ್ದೀರಿ. ಅದು ಸುಂದರವಾಗಿ ಕಟ್ಟಡ ಆಗಬೇಕಾದ್ರೆ ನಿಮ್ಮ ಸುಂದರ ಭಾವನೆಗಳು ಅದರ ಜೊತೆ ಇರ್ತಾವೆ. ಸುಮ್ಮನೆ ನಿರ್ಮಾಣ ಆಗೋದಿಲ್ಲ.
ಅಲ್ಲಿ ನಿಮ್ಮ ಭಾವನೆಗಳದಾವೆ, ನಿಮ್ಮ ಶ್ರಮ ಅದೆ, ಅದು ಸಾರ್ಥಕ ಅಂತಕ್ಕಂಥ ಭಾವ ನಿಮಗಿರ್ಲಿ. ಯಾರು ಏನಂದ್ರು ಏನ್ ಬಿಟ್ರು ಬಿಟ್ಟಾಕ್ಬಿಡೋದು. ಯಾವುದರಲ್ಲಿ ದುಃಖ ಇಲ್ಲ ಹೇಳಿ? ಹೂವಿನ ಕೆಳಗಡೆ ಮುರುಳಿದೆ, ಮುಳ್ಳಿದೆ, ಇರ್ಲಾರ್ದೆ ಇರಂಗಿಲ್ಲ ಹೂವು. ಎಲ್ಲದರಲ್ಲೂ ಕೂಡ ಕಷ್ಟ ಇರುತ್ತದೆ. ಕಷ್ಟವನ್ನ ಮೆಟ್ಟಿ ನಿಲ್ಲಬೇಕೇ ಹೊರತು ಕಷ್ಟವನ್ನ ನೆನಪಿಸ್ಕೋಬೇಡ್ರಿ, ಸುಖದಿಂದ ಸಂತೋಷ ಪಡ್ರಿ ಅಂತಕ್ಕಂತಹದ್ದು. ಇಂಥ ಇಳಿ ವಯಸ್ಸಿನಲ್ಲಿ ಇಂಥ ಸಾರ್ಥಕವಾದ ಕೆಲಸವನ್ನ ಎಲ್ಲ ಕಮಿಟಿಯವರು ಮಾಡಿದ್ದಾರೆ. ಅವ್ರಿಗೊಂದು ಜೋರಾದ ಚಪ್ಪಾಳೆಯ ಧನ್ಯವಾದಗಳನ್ನು ಹೇಳೋಣ. ಮಾಡಬೇಕು. ನಾನು ಯಾವಾಗಲೂ ಹೇಳ್ತಕ್ಕಂಥ ಮಾತು ಇದೆ, 25 ವರ್ಷ ನೀನು ಅಧ್ಯಯನ ಮಾಡಬೇಕು, ಓದಬೇಕು ಚೆನ್ನಾಗಿ.